ಇಷ್ಟು ಕೊಡ್ತು. ಇದರಲ್ಲಿ ನಿಮಗೆ ಯಾವುದು ಬೇಕು ಅದನ್ನು ಹಾಕೋಬೋದು. ಸೊ ನಿಮಗೆ ಪ್ರತಿಯೊಂದು ChatGPTನೇ ಮಾಡಿಕೊಡುತ್ತೆ. ಕೇರಳ ಕ್ಯಾಚಿಯಾಗಿ ಹಾಕಿದೆ, ಅಸಲಿ ವಿಷಯ ಗೊತ್ತಾ ಅಂತ. ಅದಕ್ಕೆ ಸುಮಾರು ಜನ ಹೇಳಿದರು ಈ ಥರ ಹಾಕೋದು ಯಾಕೆ. Hi friends, welcome back my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತೊಂದು ಇಂಪಾರ್ಟೆಂಟ್ ಟಾಪಿಕ್ ಒಟ್ಟಿಗೆ ಬಂದಿದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲರೂ ಕಮೆಂಟ್ ಹಾಕ್ತಾಯಿದ್ರು, ಸೊ ಇದ್ರ ಬಗ್ಗೆ ಒಂದು ವೀಡಿಯೋ ಮಾಡಿ ಅಂತ. ಎನಿವೇ ವೀಡಿಯೋ ಶುರು ಮಾಡ್ತೀನಿ. ಅದಕ್ಕೆ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. So welcome back my YouTube channel. So ಇವತ್ತಿನ ಟಾಪಿಕ್ ಬಂದು ಟೈಟಲ್ ಹೇಗೆ ಹಾಕೋದು ಯೂಟ್ಯೂಬ್ಗೆ ಅಂತ. ಸುಮಾರು ಜನ ಹೇಳ್ತಾರೆ ನಿಮ್ಮದು ಯುನೀಕ್ ಸ್ಟೈಲಲ್ಲಿ ಟೈಟಲ್ ಹಾಕ್ತೀರಾ ಹೇಗೆ, ಅದನ್ನು ಹೇಗೆ ನೀವು ಕ್ರಿಯೇಟಿವಿಟಿಯಾಗಿ ಮಾಡ್ತೀರಾ ಅಂತ ಹೇಳಿ. ಸೊ ನಾನು ಫಸ್ಟು ಕಲ್ತಿರುವಂಥದ್ದೇ ಟೈಟಲು. ಯಾಕಂದರೆ ಟೈಟಲ್ ನೀವು ಹೆಂಗೆ ಹಾಕ್ತೀರಾ ಆವಾಗ ಜನರನ್ನು ನೀವು ಅಟ್ರ್ಯಾಕ್ಷನ್ ಮಾಡಲಿಕ್ಕೆ ನೀವೊಂದು ಟೈಟಲ್ ಚೆನ್ನಾಗಿದ್ದರೆ ಆದರೆ ಮಾತ್ರ ಸಾಧ್ಯ. ಸೊ ಅಲ್ಲಿ ಕ್ಯೂರಿಯಾಸಿಟಿನೂ ಇರಬೇಕು, ಮತ್ತು ಈ ವಿಡಿಯೋದಲ್ಲಿ ಏನಿದೆ ಅಪ್ಪ, ಸೊ ಈ ಥರ ಹಾಕಿದಾರಲ್ಲ ಏನಿದೆ ಅಂತ ಹೇಳಿ ಓಪನ್ ಮಾಡಿ ಕ್ಲಿಕ್ ಮಾಡಿ ನೋಡ್ತಾರೆ. ಕೆಲವೊಬ್ರು ಹಿಂಗೆ ಸ್ಕ್ರೋಲ್ ಮಾಡ್ಬೇಕಾದ್ರೆ ನಿಮ್ಮ ಟೈಟಲ್ ನಾರ್ಮಲ್ ಆಗಿತ್ತು ಅಂದರೆ ಸೊ ಹಂಗೆ ಸ್ಕಿಪ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ನಾನು ಹೇಳ, ಚಿಕನ್ ಸಾಂಬಾರ್ ಅಂತ ಹಾಕ್ಬಿಟ್ರೆ ಸೊ ಎಲ್ಲರೂ ಮಾಡ್ತಾರಲ್ಲ ಚಿಕನ್ ಸಾಂಬಾರ್, ಇದರಲ್ಲಿ ಏನಿದೆ ಅಂತ ಹೇಳಿ ಜಸ್ಟು ಹಾಗೆ ಮೂವ್ ಆಗ್ತಾರೆ. ಆದರೆ ಈ ಥರ ಟೈಟಲು, ಈ ಚಿಕನ್ ಸಾಂಬಾರಿಗೆ ಇದೊಂದು ಪದಾರ್ಥ ಅಥವಾ ಇದೊಂದು ಎಕ್ಸ್ಟ್ರಾ ಐಟಮ್ ಹಾಕಿರೋದ್ರಿಂದ ರುಚಿ ಜಾಸ್ತಿ ಆಗುತ್ತೆ ಅಂತ ಹೇಳಿ ಈ ಥರ ಹಾಕೋದ್ರಿಂದ ಸೊ ಯಾವ ಐಟಮು ಅಂತ ಹೇಳ್ಬಿಟ್ಟು ಆವಾಗ ಜನಗಳು ನೋಡ್ತಾರೆ. ಅಂದರೆ ಏನು ಐಟಮ್ ಹಾಕಿರ್ಬೋದು ಇದಕ್ಕೆ, ಏನು ಹಾಕಿರ್ಬೋದು, ಸೊ ನೋಡೋಣ ಅಂತ ಹೇಳಿ ವೀಡಿಯೋಸು ಕ್ಲಿಕ್ ಮಾಡಿ ನೋಡ್ತಾರೆ. ಸೊ ಇದೊಂದು ಫಾರ್ ಎಕ್ಸಾಂಪಲು. ಸೊ ನಾನು ಏನು ಹೇಳ್ತಾರೆ ಯೂಟ್ಯೂಬ್ ಕೋರ್ಸಲ್ಲಿ ಕಲ್ತಿರೋದು ಫಸ್ಟು ಇದೇ ಥರ. ಸೊ ಟೈಟಲು ಕ್ಯಾಚಿಯಾಗಿ ಹಾಕಬೇಕು, ಹೇಗೆ ಕ್ರಿಯೇಟಿವ್ ಹಾಕಬೇಕು ಅಂತ. ನಾನು ಮುಂಚೆ ಮಾಡ್ತಿರೋ ಮಿಸ್ಟೇಕು ಹೀಗೆ. ಸೊ ಏನಾದ್ರು ಡೇ ಇನ್ my life ಅಂತ ಹೇಳಿ ಲಾಗ್ ಹಾಕ್ಬೇಕಾದ್ರೆ ಏನಾಗ್ತಿತ್ತು, ಸೊ ಏನೇನಾಗ್ತಿತ್ತು ಎಲ್ಲ ತಮ್ಮೇಲಲ್ಲೇ ತುಂಬಿಡ್ತಿದೆ. ಸೊ ಇದರಲ್ಲೂ ಸುಮಾರು ಜನ ಮಿಸ್ಟೇಕ್ ಮಾಡ್ತಾರೆ, ತಮ್ಮೇಲಲ್ಲಿ ಒಂದು ಲೈನ್ ಅಷ್ಟೇ ಇರಬೇಕು, ಬಿಟ್ಟರೆ ಎರಡು ಲೈನು. ಸೊ ನಾನೇನು ಮಾಡ್ತಾಯಿದ್ದೆ, ಪೂಜೆದು ಪೂಜೆ ಕೆಳಗೆ ಹಾಕ್ತಿದ್ದೆ. ಸೊ ಎಲ್ಲ ಇನ್ಫಾರ್ಮೇಷನು ನಿಮಗೆ ತಮ್ಮೇಲಲ್ಲೇ ಸಿಕ್ಕೋಗುತ್ತೆ, ಇನ್ನು ವೀಡಿಯೋ ಯಾಕೆ ನೋಡ್ತಾರೆ. ಸೊ ಅದು ಮಿಸ್ಟೇಕ್ ಮಾಡಬೇಡಿ. ಟೈಟಲಲ್ಲಿ ಕ್ಯಾಚಿಯಾಗಿರಬೇಕು. ಸೊ ಟೈಟಲ್ ನಾನು ಹೇಗೆ ಕ್ರಿಯೇಟಿವಿಟಿಯಾಗಿ ಹಾಕ್ತೀನಿ ಅಂತ, ನೀವು ಹೇಗೆ ಹಾಕಬೇಕು ಅಂತ ಒಂದಿಷ್ಟು ಪಾಯಿಂಟ್ ಹೇಳ್ತೀನಿ. ಸೊ ನನಗೆ ನಾನು ಯೂಟ್ಯೂಬ್ ಕೋರ್ಸಲ್ಲಿ, ಮಾಯಾಲೋಕ ಯೂಟ್ಯೂಬ್ ಕೋರ್ಸಲ್ಲಿ ಅವರು ಟೈಟಲ್ ಹೇಗೆ ಹಾಕಬೇಕು ಅಂತ ಹೇಳಿದ್ರ ಮೇಲೆ ನಾನು ಹಾಕ್ತಾ ಇರುವಂಥದ್ದು. ಕೆಲವೊಂದು ಲಾಸ್ಟ್ ಟೈಮು ನಾನು ಮಾಯಾಲೋಕ ಚಾನಲ್ ಅವ್ರ ಬಗ್ಗೆ ಹಾಕಿದ್ದೆ, ಅಂದರೆ ಒಳ್ಳೆಯದಾಗೆ ಹಾಕಿದ್ದೆ. ಸೊ ಅವರಿಂದ ನನಗೆ ಎಷ್ಟು ಹೆಲ್ಪ್ ಆಯಿತು ಚಾನಲಲ್ಲಿ, ನೀವು ಯೂಟ್ಯೂಬ್ ಕೋರ್ಸ್ ತೆಗಿಬೋದಾ ತಗೋಬೋದಾ ಅಂತ ಹೇಳಿ ಅಲ್ಲಿ ನಾನೊಂದು ಸ್ವಲ್ಪ ಕ್ಯಾಚಿಯಾಗಿ ಹಾಕಿದ್ದೆ, ಅಸಲಿ ವಿಷಯ ಗೊತ್ತಾ ಅಂತ. ಅದಕ್ಕೆ ಸುಮಾರು ಜನ ಹೇಳಿದರು ಈ ಥರ ಹಾಕೋದು ಯಾಕೆ. ಸೊ ನಾನು ಯೂಟ್ಯೂಬಿಂದ ಕಲಿತ ವಿಷಯ ಏನು ಗೊತ್ತಾ, ಸೊ ಮಾಯಾಲೋಕ ಯೂಟ್ಯೂಬ್ ಕಲಿತ ವಿಷಯ ಹಾಕಿ ಅಂತ ಸಜೆಷನ್ ಸಹ ಮಾಡಿದರು. ಸೊ ಆ ಥರ ಹಾಕೋದ್ರಿಂದ ನೆಕ್ಸ್ಟ್ ವೀಡಿಯೋ ಅದೇ ಥರ ಹಾಕಿದೆ. ಸೊ ವ್ಯೂಸ್ ನೋಡ್ತಾ ಇರ್ಬೋದು. ಸೊ ಡಿಫ್ರೆನ್ಷಿಯೇಟ್ ಇದೆ. ಸೊ ಅದಕ್ಕೂ ಇದಕ್ಕೂ ಡಿಫ್ರೆನ್ಷಿಯೇಟ್ ಇದೆ ತುಂಬ ವ್ಯೂಸು.
ಸೊ ಹಾಗಾಗಿ ಅಸಲಿ ಮುಖ ಗೊತ್ತಾ ನಿಮಗೆ? ಈ ಥರ ಹಾಕಿದಾಗ ಏನಪ್ಪ ಈ ಥರ ಹಾಕಿದ್ದಾರೆ, ಸೊ ಏನಿರ್ಬೋದು ವಿಷಯ ಅಂತ ನೋಡ್ತಾರೆ. ಅದು ವ್ಯೂಸ್ ನೋಡಿರ್ಬೋದು, 58 ಏನೋ ಹೋಗಿದೆ, 58 ಹೋಗಿದೆ. ನನಗಂತೂ ಈ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ತುಂಬ ಇಂಪಾರ್ಟೆಂಟು. ಹಾಗೆ ನಾನು ಹೇಗೆ ಕ್ರಿಯೇಟಿವಿಟಿಯಾಗಿ ಟೈಟಲ್ ಮಾಡ್ತೀನಿ ಅಂತ ಹೇಳಿ ನಿಮಗೆ ಒಂದೊಂದೇ ಹಿಂಟ್ ಕೊಡ್ತೇನೆ. ನಾನು ಕ್ರಿಯೇಟಿವಿಟಿಯಾಗಿ ಟೈಟಲ್ ಮಾಡುವಂಥದ್ದು ಸಜೆಷನ್ ಕೇಳೋದು ಚಾಟ್ ಜಿಪಿಟಿಲಿ. ಚಾಟ್ ಜಿಪಿಟಿಲಿ ನೀವು ಹೇಗೆ ಟೈಟಲ್ ಹಾಕಬೇಕು, ಹೇಗೆ ಡಿಸ್ಕ್ರಿಪ್ಷನ್ ಹಾಕಬೇಕು ಅಂತ ಹೇಳಿ ಒಂದು ವೀಡಿಯೋ ಮಾಡಿದ್ದೀನಿ ಆಲ್ರೆಡಿ. ಸೊ ಅದು ನನ್ನ ಚಾನಲಲ್ಲಿದೆ, ಹೋಗಬೇಕಾದ್ರೆ ನೋಡ್ಬೋದು. ಸೊ ಟೈಟಲ್ಗಳ ಬಗ್ಗೆ ಹಿಂಟ್ ಕೊಡ್ತೀನಿ ನಾನು. ಸೊ ನೀವು ಫಸ್ಟ್ ಹೇಳೋದು ಕುಕ್ಕಿಂಗ್ ಲಾಗ್ ಏನಾದರೂ ಮಾಡ್ತಾಯಿದ್ರೆ ನೀವು ಕುಕ್ಕಿಂಗ್ ಲಾಗು ಅಥವಾ ನೀವು ರೆಸಿಪಿಗಳು ಅಂದರೆ ಈಗ ದಿನ ಒಂದು ಮುಖ ತೋರಿಸೋ ರೆಸಿಪಿಗಳು ಮಾಡ್ತಾಯಿದ್ರೆ, ಸೊ ನಾರ್ಮಲಾಗಿ ನೀವು ಈಗ ಒಂದು ಹೇಳ್ತೀನಿ ನಾನು, ವೆಜ್ ರೆಸಿಪಿನೇ ಯಾವುದಾದ್ರು ಒಂದು ತೊಗೊಳ್ಳಿ, ಪಲಾವ್ ತೊಗೊಳ್ಳಿ. ಸೊ ತರಕಾರಿ ಪಲಾವ್ ರೆಸಿಪಿ ಅಂತ ಟೈಟಲ್ ನಾರ್ಮಲ್ ಹಾಕ್ತೀರಾ. ಸೊ ಆ ಥರ ಹಾಕ್ಲಿಕ್ಕೆ ಹೋಗ್ಬಿಡಿ. ವಾವ್, ಇದೊಂದು ಸಲ ಮಾಡಿ ನೋಡಿ, ರೆಸ್ಟೋರೆಂಟ್ಗಿಂತ ತುಂಬ ಇಷ್ಟಪಡ್ತಾರೆ ನಿಮ್ಮ ಮಕ್ಕಳು ಈ ತರಕಾರಿ ಪಲಾವ್. ಇಲ್ಲ ತರಕಾರಿ ಇಲ್ಲದೆ ತರಕಾರಿ ಪಲಾವ್ ಹೇಗೆ ಮಾಡೋದು ಅಂತ ಜಸ್ಟ್ ಹಾಕಿ. ಸೊ ವಿಡಿಯೋ ಅವರು ನೋಡ್ತಾ ನೋಡ್ತಾ ನೀವು ಮಾಡೋ ಪ್ರೊಸೀಜರು, ನೀವು ಎಡಿಟಿಂಗ್ ಸ್ಕಿಲ್ ಚೆನ್ನಾಗಿತ್ತು ಅಂದರೆ ವಿಡಿಯೋ ಚೆನ್ನಾಗೇ ಮೂವ್ ಆಗುತ್ತೆ. ತರಕಾರಿ ಇಲ್ಲದೆ ತರಕಾರಿ ಪಲಾವ್ ಮಾಡೋದು ಹೇಗೆ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ ಅಂತ ಹೇಳಿ ಇದು ಒಂದು ಹಿಂಟ್ ಆಯಿತು. ನೆಕ್ಸ್ಟು ನೀವೇನಾದರೂ ಟ್ರಾವೆಲ್ ಲಾಗ್ ಮಾಡ್ತಾ ಇರ್ಬೇಕಾದ್ರೆ ಟ್ರಾವೆಲ್ ಲಾಗಿಗಂತೂ ಸಿಕ್ಕಾಪಟ್ಟೆ ನಿಮಗೆ ಈ ಥರ ಡಿಸ್ಟರ್ಬಿಂಗು ಅಥವಾ ಒಂಥರ ಕ್ಯೂರಿಯಾಸಿಟಿ ಕ್ಯಾಚಿ ಆಗಿರೋ ಟೈಟಲ್ ಸಿಗುತ್ತೆ. ಟ್ರಾವೆಲ್ ಲಾಗ್ ಅಂದರೆ ನೀವು ಈಗಲೇ ಮೈಸೂರಿಗೆಲ್ಲಾದರೂ ಹೋಗಬೇಕಾದ್ರೆ, ಸೊ ದಯವಿಟ್ಟು ಈ ಟೈಮಲ್ಲಿ ಈ ಮೈಸೂರಿಗೆ ಈ ಜಾಗಕ್ಕೆ ಹೋಗಬೇಡಿ, ನಂಗೆ ಈ ಥರ ಅನುಭವ ಆಗಿದೆ ಅಂತ ಎಲ್ಲ ಹಾಕಿ. ಸೊ ಆವಾಗ ಒಳ್ಳೆಯ ಅನುಭವನೂ ಹೇಳ್ಬೋದು ಅಲ್ಲಿ ನಿಮಗೆ, ಅದಕ್ಕೆ ಒಳ್ಳೆಯ ಅನುಭವನೂ ಹೇಳ್ಬೋದಲ್ಲ, ನಂಗೆ ಈ ಥರ ಅನುಭವ ಆಗುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ ಮೈಸೂರಲ್ಲಿ. ಸೊ ಈ ಥರ ವೀಡಿಯೋಸು. ಹಾಗೆ ನೀವು ಟ್ರಾವೆಲ್ ಲಾಗ್ ಆಯಿತು. ಸೊ ಡೈಲಿ ಲಾಗ್ಸಲ್ಲಿ ನೀವೇನು ಮಾಡ್ತೀರಾ ಅಂದರೆ ಫುಲ್ಲು ಲಾಗ್ಸಲ್ಲೇ ಇದು ಟೈಟಲಲ್ಲೇ ತುಂಬಿಡ್ತೀರಾ ಅಥವಾ ತಮ್ಮೇಲಲ್ಲೇ ಯಾವಾಗ ಹೇಳ್ದಂಗೆ ತುಂಬಿಡ್ತೀರಾ. ಸೊ ಆ ಥರ ತುಂಬಲಿಕ್ಕೆ ಹೋಗ್ಬೇಡಿ. So a day in my life ಏನೆಲ್ಲ ಆಯಿತು, ಸೊ ನನ್ನ ಮಗಳು ಈ ಥರ ಎಲ್ಲ ಮಾಡ್ತಾಳೆ ಅಂತ ನನ್ನ ಮಗಳದ್ದು ನಾನು ಹೇಳ್ತೀನಿ. ಸೊ ನಿಮಗೆ ಯಾರಾದರೂ ಅತ್ತೆ ಮಾವ ಜಾಯಿಂಟ್ ಫ್ಯಾಮಿಲಿ ಇತ್ತು ಅಂದರೆ ಹಾಕಿ, ಅತ್ತೆ ಮಾವ ಈ ಥರ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ, ಅಥವಾ ಈ ಥರ ನಂಗೆ ಆಗುತ್ತೆ ಅಂತಲೇ ಗೊತ್ತಿರಲಿಲ್ಲ, ಸೊ ಯಾಕೆ ಹೀಗಾಗ್ತಾಯಿದೆ, ಸೊ ಆ ಥರ ಎಲ್ಲ ಹಾಕಬೇಕಾಗತ್ತೆ. ನೆಗೆಟಿವ್ ಆಗಿರಲಿ ಪಾಸಿಟಿವ್ ಆಗಲಿ, ವೀಡಿಯೋ ನೋಡಿದಾಗ ಗೊತ್ತಾಗುತ್ತೆ ಅದ್ರಲ್ಲಿ ನೆಗೆಟಿವ್ ಇರುತ್ತಾ ಪಾಸಿಟಿವ್ ಇರುತ್ತಾ ಅಂತ. ಅದಕ್ಕೆ ಹೇಳೋದು ವೀಡಿಯೋ ನೋಡಿ ಕಮೆಂಟ್ ಮಾಡಬೇಕು ಅಂತ ಹೇಳಿ. ಸೊ ಹಾಗಾಗಿ ನಿಮ್ಮ ಟೈಟಲು ಈ ಥರ ಕ್ಯಾಚಿಯಾಗಿ ಕ್ಯೂರಿಯಾಸಿಟಿ ಆಗಿರಬೇಕು. ಮತ್ತು ವೀಡಿಯೋದಲ್ಲಿ ಸ್ಟಾರ್ಟಿಂಗ್ ಎಂಡಿಂಗ್ ಪಾಯಿಂಟನ್ನೇ ಸ್ಟಾರ್ಟಿಂಗ್ ಹಾಕಬೇಡಿ. ಸೊ ಕೆಲವೊಬ್ಬರು ಹಾಕ್ತಾರೆ ಕ್ಯೂರಿಯಾಸಿಟಿ ಆಗಬೇಕು, ಓ ನೆಕ್ಸ್ಟ್ ಏನು ಮಾಡ್ತಾರೆ, ನೆಕ್ಸ್ಟ್ ಹಾಕ್ತಾರೆ, ನೆಕ್ಸ್ಟ್ ಏನು ಮಾಡ್ತಾರೆ ಅಂತ ಹೇಳಿ ಕ್ಯೂರಿಯಾಸಿಟಿ ಆಗಿರ್ಬೇಕು. ನಾನು ಯೂಟ್ಯೂಬ್ ಚಾನಲಲ್ಲಿ ಕಲ್ತಿದ್ದೆ ಫಸ್ಟು ಅದೇ ಥರ. ನಾನು ಏನಾದರೂ ಸಿಂಪಲ್ಲಾಗಿ ಟೈಟಲ್ ಹಾಕಿದರೆ ಖಂಡಿತ ನನ್ನ ವೀಡಿಯೋ ಓಡಲ್ಲ, ನೋಡಿರ್ಬೋದು. ನಾನು ಕ್ಯಾಚಿಯಾಗಿ ಡಿಫ್ರೆಂಟಾಗಿ ನೆಗೆಟಿವ್ ಅಂದರೆ ಸ್ವಲ್ಪ ಕ್ಯಾಚಿಯಾಗಿ ಹಾಕಿದರೆ ಮಾತ್ರ ನಂದು ವೀಡಿಯೋ ರನ್ ಆಗೋದು. ಸೊ ಆವಾಗಲೇ ಅಲ್ವಾ ಮನುಷ್ಯಂಗೆ ಏನು ಹೇಳ್ತಾರೆ ನೋಡೋದು, ಇದ್ರಲ್ಲಿ ಏನಿದೆ ಏನಿದೆ ಅಂತ ತವಕ. ಸಿಂಪಲ್ಲಾಗಿ ಎ ಡೇ ಇನ್ my life, ನನ್ನ ಮಗಳ ಜೊತೆ ಆಚೆ ಹೋಗಿದ್ದೆ, ಸೊ ಏನೂ ಇಲ್ಲ. ಸೊ ನನ್ನ ಹಸ್ಬೆಂಡ್ ಜೊತೆ ಆಚೆ ಹೋಗಿದ್ದೆ, ನನ್ನ ಹಸ್ಬೆಂಡ್ ಹೊರಗಡೆ ಕರ್ಕೊಂಡು ಈ ಥರ ಎಲ್ಲ ಮಾಡ್ತಾರಂತ ನಂಗೆ ಗೊತ್ತಿರಲಿಲ್ಲ. ಅಲ್ಲಿ ಹೋದಾಗ ನಿಮಗೊಂದು ಸರ್ಪ್ರೈಸ್ ಇರ್ಬೋದು, ಅಥವಾ ಏನೋ ಒಂದು ತಗ್ಸ್ಕೊಟ್ಟಿರ್ಬೋದು, ಅಥವಾ ನಿಮ್ಮ ವೀಡಿಯೋನೇ ಅವ್ರು ಕ್ಯಾಪ್ಚರ್ ಮಾಡಿರ್ಬೋದು. ಸೊ ಅದನ್ನೆಲ್ಲ ವೀಡಿಯೋದಲ್ಲಿ ಹೇಳ್ಬೋದು. ಈ ಥರ ಎಲ್ಲ ಬರುತ್ತೆ. ಸೊ ಕುಕ್ಕಿಂಗಲ್ಲಿ ಅಂದರೆ ತುಂಬ ಈ ಥರ ಎಲ್ಲ ಸ್ವಲ್ಪ ನೀವು ಹಾಕೋಬೇಕಾಗತ್ತೆ, ನಿಮ್ಮ ಎಫರ್ಟ್ ಹಾಕೋಬೇಕಾಗತ್ತೆ. ಸೊ ಇದ್ರ ಬಗ್ಗೆ ನಾನು ಚಾಟ್ ಜಿಪಿಟಿಲಿ ಒಂದು ನಿಮಗೆ ತೋರಿಸ್ತೀನಿ, ಸ್ಕ್ರೀನ್ಶಾಟ್ ಬರುತ್ತೆ. ಸೊ ಯಾವ ಥರ ಸಜೆಷನ್ ಮಾಡುತ್ತೆ ಅಂತ ಜಸ್ಟ್ ನಾನು ಈಗೇನು ಹೇಳ್ತೀನಿ, ನಿನ್ನೆ ಒಂದು ಕೇರಳದೊಂದು ಇನ್ಸಿಡೆಂಟ್ ಆಯ್ತಲ್ಲ, ಸೊ ತುಂಬ ವ್ಯೂಸ್ಗೋಸ್ಕರ ಆ ಥರ ಮಾಡಬಾರ್ದು. ಅದ್ರ ಬಗ್ಗೆ ನಾನು ಒಂದು ವೀಡಿಯೋ ಮಾಡಿದ್ದೀನಿ ಅಂತ ಹೇಳ್ತೀನಿ. ಚಾಟ್ ಜಿಪಿಟಿಲಿ ಹೇಗೆ ತೋರಿಸುತ್ತೆ ಅಂತ ಸೈಡಿಗೆ ನಾನು ತೋರಿಸ್ತೀನಿ. ನಿಮಗೆ ಅದು ಟೈಟಲ್ ಹಾಕೋಕ್ಕೆ ಬರಲ್ಲ ಅಂದರೆ ಚಾಟ್ ಜಿಪಿಟಿಲಿ ಯೂಸ್ ಮಾಡ್ಕೋಬೋದು. ಸ್ಕ್ರೀನ್ ರೆಕಾರ್ಡ್ ಆನ್ ಆಗಿದೆ. ಸೊ ನಾನು ಹೇಳ್ತೀನಿ ಇಲ್ಲಿ ಕೇರಳ ಇನ್ಸಿಡೆಂಟ್ ಅಲ್ವಾ, ಕೇರಳ ದೀಪಕ್ ಏನದು ಮುಫ್ತಾಕ್ ಅಲ್ಲ, ಇದ್ರ ಬಗ್ಗೆ ಬರಿತೀನಿ ಒಂದ್ಸಲ. ಸೊ ಹಾಕಿದ್ದೀನಿ ನೋಡಿ, ಕೇರಳ ದೀಪಕ್ ಆತ್ಮಹತ್ಯೆ ಯೂಸ್ಗೋಸ್ಕರ ಆ ಲೇಡಿ ಮಾಡೋದು ತಪ್ಪು ಅಲ್ವಾ, ಇದ್ರ ಬಗ್ಗೆ ಯೂಟ್ಯೂಬ್ಗೆ ವಿಡಿಯೋ ಹಾಕಿದ್ದೀನಿ, ಒಳ್ಳೆ ಟೈಟಲ್ ಕೊಡಿ ಅಂತ. ಈಗಂತೂ ತುಂಬ ಈಸಿ. ಸೊ ಎಲ್ಲದನ್ನು ನಮಗೆ ಚಾಟ್ ಜಿಪಿಟಿ ಅಥವಾ ಜಿಬಿನಿನೇ ಮಾಡಿಕೊಡುತ್ತೆ. ಸೊ ಟೈಟಲ್ ಕೊಡಿ ಅಂದಾಗ ನೋಡಿ ಮಾಡಿಕೊಟ್ಬಿಡುತ್ತೆ ನಿಮಗೆ. ಸೊ ಅದರಲ್ಲಿ ಯಾವ್ಯಾವ ಥರದ್ದು ಇದೆ ಅಂತ ಹೇಳಿ ಅವರೇ ಸ್ಟೆಪ್ ಬೈ ಸ್ಟೆಪ್ ಕೊಡುತ್ತೆ ನೋಡಿ. ಇಷ್ಟು ಕೊಡ್ತು. ಇದರಲ್ಲಿ ನಿಮಗೆ ಯಾವುದು ಬೇಕು ಅದನ್ನು ಹಾಕ್ಕೋಬೋದು. ಸೊ ನಿಮಗೆ ಪ್ರತಿಯೊಂದು ಚಾಟ್ ಜಿಪಿಟಿಯನ್ನು ಮಾಡಿಕೊಡುತ್ತೆ. ಕೇರಳದ ದೀಪಕ್ ಆತ್ಮಹತ್ಯೆಗೋಸ್ಕರ ಬಳಸೋದು ಎಷ್ಟು ತಪ್ಪು, ಆತ್ಮಹತ್ಯೆ ಕೂಡ ಒಂದು ಕಂಟೆಂಟ್ ಆಗಬೇಕಾ? ಸೊ ಇಷ್ಟೆಲ್ಲ ಕೊಟ್ಟಿದೆ ನೋಡಿ ಕೇರಳದ. ಇನ್ನೂ ಕ್ವಶನ್ ಬೇಸ್ಡು, ಅವೆರೆನ್ಸ್ ಮಾಡುವಂಥದ್ದು. ಸೊ ಈ ಥರ 7 ಕೊಟ್ಟಿದೆ. ಸೊ ಈ ಥರ ನಿಮಗೆ. ಸೊ ಕೆಲವೊಬ್ಬರು ಪ್ರೊಮೋಟ್ ಹಾಕೋದು ಇಂಗ್ಲೀಷಲ್ಲೇ ಹಾಕಬೇಕಂತಿದ್ರೆ, ಇಲ್ಲ ನಿಮ್ಮ ಲ್ಯಾಂಗ್ವೇಜಲ್ಲಿ ನೋಡಿ ನೀವು ಯಾವ ಥರ ವೀಡಿಯೋ ಮಾಡಿದ್ದೀರಾ. ಎಕ್ಸಾಂಪಲ್ ಈಗ ನೀವು ಇವತ್ತು ನಾನು ಎಕ್ಸಾಂಪಲ್ ಇವತ್ತು ಡೇ ಇನ್ ಮೈ ಲೈಫಲ್ಲಿ a day in my life vlog ಹಾಕಿದ್ದೀನಿ ಯೂಟ್ಯೂಬ್ಗೆ. ಕಂಟೆಂಟ್ 1 2 3, ಒಂದರಲ್ಲಿ ಬೆಳಿಗ್ಗೆ ತಿಂಡಿ ಹೇಗೆ ಮಾಡಿದೆ, ನನ್ನ ಮಗಳದ್ದು ಲಂಚ್ ಬಾಕ್ಸ್ ಹೆಂಗೆ ಪ್ರಿಪೇರ್ ಮಾಡಿದೆ, ಅವಳನ್ನು ಹೇಗೆ ಬಿಟ್ಟು ಬಂದೆ, ಸೊ ಅವಳು ಬಂದಮೇಲೆ ನಾನು ಪೂಜೆ ಹೇಗೆ ಮಾಡಿದೆ. So simple ladies house wife ಅವ್ರದ್ದು ನಾರ್ಮಲ್ ಇದೇ ಥರ ಇರೋದು. ಹಾಗೆ ಆಮೇಲೆ ರೆಸ್ಟ್ ಮಾಡಿದೆ. ಸೊ ಈ ಥರದನ್ನೆಲ್ಲ ಹಾಕಿದಾಗ ಅದೊಂದು ಟೈಟಲ್ ಮಾಡಿಕೊಡುತ್ತೆ. ಸೊ ಈ ಥರ ನಿಮಗೆ ಸಜೆಷನ್ ನಿಮಗೆ ಯಾವುದು ಬೇಕೋ ಅದು. ಸೊ ನಿಮಗೆ ಇಲ್ಲಿ ಬೇಕಾದರೆ ನಿಮಗೆ ಇದರಲ್ಲಿ ಯಾವ ಟೈಟಲ್ ಹಾಕೋದು ಅಂತಲೂ ಬೇಕಾದರೆ ಕೇಳ್ಬೋದು. ಇದರಲ್ಲಿ ಬೆಸ್ಟು ಟೈಟಲ್ ಯಾವುದು, ಟೈಟಲ್ ಯಾವುದು, ಹೇಳಿ, ಅದನ್ನು ಸಮೇತ ನಿಮಗೆ ಸಜೆಷನ್ ಮಾಡುತ್ತೆ. ಸೊ ಸಜೆಷನ್ ಮಾಡಿದಾಗ ಅದನ್ನು ನೀವು ಹಾಕ್ಬೋದು, ಆಯಿತಾ? ಸೊ ಇಷ್ಟೇ. ನಿಮಗೆ ಸುಮಾರು ಜನ ಕೇಳ್ತಾಯಿದ್ರಿ ಟೈಟಲ್ ಹೆಂಗೆ ಹಾಕೋದು, ಡಿಫ್ರೆಂಟಾಗಿ ಟೈಟಲ್ ಹಾಕೋದು ಅಂತ. ಎಟ್ಟು ನಾನು ಈಸಿ ವೇಲು ಹೇಳ್ಕೊಟ್ಟಿದ್ದೀನಿ ಮತ್ತು ಒಂದಿಷ್ಟು ಟಿಪ್ಸು ಕೊಟ್ಟಿದ್ದೀನಿ ಹೇಗೆ ಮಾಡಬೇಕು ಏನು ಅಂತೇಳಿ. ಹೋಪ್ಫುಲಿ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಈ ವಿಡಿಯೋ ಶೇರ್ ಮಾಡಿ. ಸೊ ಎಲ್ಲ ಯೂಟ್ಯೂಬರಿಗೆ ಶೇರ್ ಮಾಡಿ, ಖಂಡಿತ ಹೆಲ್ಪ್ ಆಗುತ್ತೆ. ಈಸಿ ವೇಲಿ ಹೇಳ್ಕೊಡ್ತೀನಿ ನಾನು, ತುಂಬ ಟ್ರಿಕ್ಕಿಯಾಗಿ ತುಂಬ ನಾನು ಎಳಿಲಿಕ್ಕೆ ಹೋಗಲ್ಲ. ನಾನು ಹೇಗೆ ಕಲ್ತಿದ್ದೀನಿ ಅದನ್ನು ನನ್ನ ಲ್ಯಾಂಗ್ವೇಜಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಈ ಥರನೇ ವೀಡಿಯೋ ಇಷ್ಟ ಆಗುತ್ತೆ ಡೈಲಿ ವ್ಲಾಗ್ಗಿಂತ. ಸೊ ಆದಷ್ಟು ಟ್ರೈ ಮಾಡ್ತೀನಿ ಈ ಥರ ವೀಡಿಯೋ ಮಾಡೋಕ್ಕೆ. ನಮಸ್ತೆ, thank you.